ಮೊದಲನೇ ದಿವಸದಿಂದಾನೇ ಕಿರಿಕ್ ಶುರು ಮಾಡಿರುವ ಶೋಭಾ ಶೆಟ್ಟಿ ಮಂಜಣ್ಣನ ಹೈಲೈಟ್ ಮಾಡ್ತಾರೆ ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಇಷ್ಟು ದಿನದ ಎಪಿಸೋಡ್ಗಳನ್ನ ನೋಡ್ಕೊಂಡ್ಬಂದು ಕೆಲವು ಟಾರ್ಗೆಟ್ಗಳನ್ನ ಸೆಟ್ ಮಾಡ್ಕೊಂಡೆ ಒಳಗಡೆ ಬಂದಿದ್ದಾರೆ. ನಿನಗೆ ಜಲಸಿ ಅಂತ ಅನ್ಬಿಟ್ರೆ ಯಾರು? ಮಂಜಣ್ಣ ಡೈರೆಕ್ಟ್ ಶೋಭಾ ಶೆಟ್ಟಿ ಅವ್ರನ್ನ ಟಾರ್ಗೆಟ್ ಮಾಡಿರೋದಕ್ಕೆ ಏನ್ ಕಾರಣ? ಏನೋ ನಾನು ದೊಡ್ಡ ಆಲ್ರೆಡಿ ನಾನು ಬಿಗ್ ಬಾಸ್ ಗೆದ್ಬಿಟ್ಟಿದ್ದೀನಿ, ನಾನೇ ಬಿಗ್ ಬಾಸ್ ವಿನ್ನರ್ ಅಂತ ನಾನು ಸುಪ್ರೀಂ ಅನ್ನೋ ತರಕ್ಕೆ ಯಾರು ತೋರ್ಸ್ಕೊಂಡಿದ್ರೆ ಅವರೆಲ್ಲ ಬಿದ್ದು ಮಣ್ಣಾಗಿ ಹೋಗಿದ್ದಾರೆ ಬಿಗ್ ಬಾಸ್ ಅಲ್ಲಿ. ನಿನ್ನೆ ಎಪಿಸೋಡ್ ನಲ್ಲಿ ಮಂಜಣ್ಣ ಮತ್ತೆ ಶೋಭಾ ಶೆಟ್ಟಿ ಅವರಿಗೆ ಕಿರಿಕ್ ಶುರುವಾಗಿದೆ. ಇಲ್ಲಿ ಈ ಕಿರಿಕಲ್ಲಿ ಯಾರು ಗೆದ್ರು ಯಾರು ಸೋತ್ರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಆದ್ರೆ ಕಿರಿಕ್ ಶುರುವಾಗಿದೆ ಅನ್ನೋದೇ ದೊಡ್ಡ ಇಂಪಾರ್ಟೆಂಟ್. ಯಾಕೆಂತಂದ್ರೆ ಬಿಗ್ ಬಾಸ್ ನಲ್ಲಿ ಇಲ್ಲಿವರೆಗೂ ಈ ಐವತ್ತು ದಿವಸದವರೆಗೂ ಏನ್ ನಡೀತಾ ಇತ್ತು ಅಂತಂದ್ರೆ, ಯಾರೋ ಒಬ್ರು ಬಂದು ಏನೋ ಒಂದು ಕಾರಣ ಕೊಡ್ತಾರೆ, ಇನ್ನೊಬ್ರು ಆ ಕಾರಣನ ಅಕ್ಸೆಪ್ಟ್ ಮಾಡಂಗಿದ್ರೆ ಅಕ್ಸೆಪ್ಟ್ ಮಾಡ್ತಾರೆ, ಇಲ್ಲ ಒಂದ್ ಐದು ನಿಮಿಷ ಎರಡ್ ನಿಮಿಷ ವಾದ ವಿವಾದ ಮಾಡ್ಬಿಟ್ಟು ಏ ನೀನ್ ಹಂಗೆ ನೀನ್ ಹಿಂಗೆ ಅನ್ಕೊಂಡು ಸುಮ್ಮನೆ ಆಗ್ಬಿಡ್ತಾರೆ. ಅಂದ್ರೆ ಆ ಲೆವೆಲಿನ ಚರ್ಚೆ ಆಗ್ಲಿ ಆ ಲೆವೆಲಿನ ಜಗಳ ಆಗ್ಲಿ ನಡೀತಾ ಇರ್ಲಿಲ್ಲ. ಆದ್ರೆ ಶೋಭಾ ಶೆಟ್ಟಿ ಅವರು, ನಾನು ನಿನ್ನೆ ಒಂದು ವಿಡಿಯೋ ಮಾಡಾಕಿದ್ದೆ, ಆ ವಿಡಿಯೋದಲ್ಲಿ ಜಸ್ಟ್ ನಾನು ಹೇಳಿದ್ದು ಅವರು ತೆಲುಗುಲಿ ಏನ್ ಮಾಡಿದ್ರು ಅಂತ ಹೇಳ್ದೆ ಅಷ್ಟೇ. ಅಷ್ಟಕ್ಕೆ ಕೆಲವರು ಶೋಭಾ ಸೂಪರ್, ಏಯ್ ನಿನಗೇನ್ ಗೊತ್ತು, ನಿನಗೆ ಜಲಸಿ ಅಂತ ಅನ್ಬಿಟ್ರೆ ಯಾರು ಜಲಸಿ, ನನಗೆ ಯಾಕೆ ಆ ಅಮ್ಮನ್ ಕಂಡ್ರೆ ಜಲಸಿ ನಾನು ಯಾಕೆ ಪಡ್ಲಿ, ನಮಗೇನ್ ಅವಶ್ಯಕತೆ ಇದೆ, ನಮ್ಮ ಅವಶ್ಯಕತೆ ಯಾರಿಗಿದೆ, ನಾವ್ ಯಾರ ಬಗ್ಗೆನೂ ಜಲಸಿ ಪಡೋ ಅವಶ್ಯಕತೆ ಇಲ್ಲ. ನಾನೇನ್ ಬಿಗ್ ಬಾಸ್ಗೆ ಹೋಗ್ಬೇಕು ಆ ಲೆವೆಲಿಗೆ ನಾವ್ ಇನ್ನೂ ಬೆಳೆದಿಲ್ಲ. ನಮ್ದೇನಿದ್ರು ನಾವ್ ಏನ್ ನೋಡ್ತಿದ್ವಿ, ಪ್ರೇಕ್ಷಕರಾಗಿ ನಮ್ಮ ಒಪಿನಿಯನ್ನ ನಿಮ್ ಮುಂದೆ ಹೇಳ್ತಿದ್ದೀನಿ, ನಿಮ್ಮ ಒಪಿನಿಯನ್ನ ಕಮೆಂಟ್ ಮಾಡಿ ಹೇಳಿ, ಅದನ್ನ ನಾನು ತಿಳ್ಕೊತೀನಿ ಅಷ್ಟೇ, ಇನ್ನೇನು ಇಲ್ಲ. ಯೂಟ್ಯೂಬ್ ಏನೋ ಒಂದು ಮಾಡ್ಬೇಕು ಅನ್ನೋದಕ್ಕೋಸ್ಕರ ನಾವು ಮಾಡ್ತಿದೀವಿ ಅನ್ನೋದನ್ನ ಬಿಟ್ರೆ ನಾನ್ ಜಲಸಿ ಪಟ್ಟು ಏನೂ ಆಗ್ಬೇಕಾಗಿಲ್ಲ. ಶೋಭಾ ಶೆಟ್ಟಿ ಅವರು ಅವ್ರವ್ರ ಕಷ್ಟಪಟ್ಟು ಕೆಲಸ ಮಾಡಿ ಅವ್ರವ್ರ ಸ್ಥಾನಕ್ಕೆ ಅವ್ರು ಹೋಗಿದ್ದಾರೆ, ನಾವ್ ಯಾಕೆ ಜ ಜಲಸಿ ಪಡಕ್ ಹೋಗೋಣ? ಇಲ್ಲ ಇನ್ನೊಬ್ರನ್ನ ಯಾರನ್ನೋ ಡಿಫೇಮ್ ಮಾಡಬಾರ್ದು ಅನ್ನೋದೇ ನನ್ನ ಒಪಿನಿಯನ್. ಯಾರ ಬಗ್ಗೆನೂ ಡಿಫೇಮ್ ಮಾಡಬಾರ್ದು, ಆದ್ರೆ ನಡೆದಿರೋದನ್ನ ಹೇಳ್ತಾ ಇದೀನಿ ನಾನು ಅಷ್ಟೇ. ಅವರು ತೆಲುಗು ಬಿಗ್ ಬಾಸ್ ಅಲ್ಲಿ ಈ ತರ ಮಾಡಿದ್ರು, ತೆಲುಗು ಬಿಗ್ ಬಾಸ್ ಅಲ್ಲಿ ತುಂಬಾ ರಗಳೆ ತುಂಬಾ ಗಲಾಟೆ ಮಾಡಿದ್ರು, ರೂಡಾಗಿ ಬಿಹೇವ್ ಮಾಡ್ತಾರೆ, ಆರೋಗೆಂಟ್ ಆಗಿ ಮಾತಾಡ್ತಾರೆ ಅನ್ನೋದನ್ನ ನಾನು ಹೇಳಿದ್ದೆ ಅಷ್ಟೇ. ಅಷ್ಟಕ್ಕೆ ಕೆಲವರು ಕರೆಕ್ಟ್ ಅಂತ ಒಪ್ಕೋತಾರೆ, ಅದನ್ನ ಒಪ್ಕೊಳ್ಳೇಬೇಕಾದಂತ ಸಿಚುವೇಶನ್ಸ್ಗಳು ಕ ಈ ಸರಿ ಬಿಗ್ ಬಾಸ್ ಅಲ್ಲೂ ನಡೆದೇ ನಡೀತವೆ. ಯಾಕೆಂತಂದ್ರೆ ಅವರ ನೇಚರೇ ಆ ತರ, ಜಗಳ ಆಡೋ ನೇಚರು, ಆರೋಗೆಂಟಾಗಿ ಮಾತಾಡೋದು ಎಲ್ಲದನ್ನು. ಯಾಕೆಂದ್ರೆ ಈ ಹೊಸ್ದಾಗ್ ಬರ್ತಾರಲ್ಲ ಬಿಗ್ ಬಾಸ್ಗೆ, ಅವರ ಯೋಚನೆ ಬೇರೆ ತರ ಇರುತ್ತೆ. ಏನೋ ಬಿಗ್ ಬಾಸ್ ಒಳಗೆ ಹೋಗಿ ಏನೋ ಜನ ಜನಗಳ ಪ್ರೀತಿ ಸಂಪಾದನೆ ಮಾಡೋಣ ಅಂತ. ಆದ್ರೆ ಒಂದ್ಸತಿ ಫೈನಲ್ ವರ್ಗೂ ಬಿಗ್ ಬಾಸ್ ಅಲ್ಲಿ ಹೋಗಿ ಫೈನಲ್ ವರ್ಗೂ ಇದ್ದು ಆಚೆ ಬಂದು ಜನಗಳ ರಿಯಾಕ್ಷನ್ ಯಾವ ತರ ಇರುತ್ತೆ ಅನ್ನೋದನ್ನು ನೋಡಿ ಎಲ್ಲ ಆದ್ಮೇಲೂ ಒಂದ್ ಸ್ವಲ್ಪ ಹುಷಾರಲ್ಲಿ ಹೆಜ್ಜೆ ಇಡ್ತಾರೆ. ಆದ್ರೆ ಇವರು ಬಂದ ತಕ್ಷಣ ಕತ್ತಿ ಹಿಡ್ಕೊಂಡು ಯುದ್ಧಕ್ಕೆ ನಿಂತು ಬಿಟ್ಟಿದ್ದಾರೆ. ಆದ್ರೆ ಮುಂದಕ್ಕೆ ಏನ್ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಮಂಜಣ್ಣನ್ ಯಾವ ತರ ಹೈಲೈಟ್ ಮಾಡ್ತಾರೆ ಅಂತ ಹೇಳ್ತಾ ಇದೀನಿ ಅಂದ್ರೆ, ಮಂಜಣ್ಣ ಆ ಶೋಭಾ ಶೆಟ್ಟಿ ಅವರನ್ನ ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ಅಷ್ಟೇ ಸತ್ಯ. ಮಂಜಣ್ಣ ಯಾಕೆ ಶೋಭಾ ಶೆಟ್ಟಿನ ಟಾರ್ಗೆಟ್ ಮಾಡ್ತಾರೆ? ಶೋಭಾ ಶೆಟ್ಟಿ ಅವ್ರು ಹೆಂಗೆ ಮಂಜಣ್ಣನ ಹೈಲೈಟ್ ಮಾಡ್ತಾರೆ ಅಂತಂದ್ರೆ, ಮಂಜಣ್ಣ ಯಾರು ಸ್ಟ್ರಾಂಗ್ ಆಗಿದ್ದಾರೆ ಅವ್ರ ಮೇಲೆ ಜಗಳಕ್ಕೆ ಹೋಗೋದು ಜಾಸ್ತಿ, ಅವ್ರ ಮೇಲೆ ಬೀಳೋದು ಜಾಸ್ತಿ ಮಂಜಣ್ಣ. ಅದು ಕರೆಕ್ಟೇ, ಬಿಗ್ ಬಾಸ್ ಆಟದಲ್ಲಿ ಅದು ಕರೆಕ್ಟು. ಈಗ ಬಿಗ್ ಬಾಸ್ ಟ್ರೋಫಿ ತಗೊಂಡೋಗೋದು ಒಬ್ರೆ, ಆದ್ರೆ ಯಾರು ಗೆಲ್ತಾರೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಬಿಗ್ ಬಾಸ್ ಅಲ್ಲಿ ಯಾರು ಗೆದ್ರು ಯಾರು ಇಂಪ್ಯಾಕ್ಟ್ ಮಾಡಿರ್ತಾರೆ ಅನ್ನೋದು ತುಂಬಾ ಇಂಪಾರ್ಟೆಂಟು. ಕಳೆದ ಸೀಸನ್ ಹತ್ತನೇ ಸೀಸನ್ ಅಲ್ಲಿ ಕಾರ್ತಿಕ್ ಮಹೇಶ್ ಗೆದ್ದಿರ್ಬೋದು ಕನ್ನಡದಲ್ಲಿ, ಆದ್ರೆ ಯಾರ ಬಗ್ಗೆ ಮಾತಾಡ್ತಾರೆ ಬಿಗ್ ಬಾಸ್ ಅಂದ್ರೆ ಹತ್ತನೇ ಸೀಸನ್ನ ವಿನಯ್ ಬಗ್ಗೆ ಮಾತಾಡ್ತಾರೆ. ವಿನಯ್ ತರ ಇರ್ಬೋದು, ವಿನಯ್ ತರ ಅನ್ಕೊಂಡಿದ್ದೆ ನಾನು ಹಂಗೆ ಹಿಂಗೆ ಅಂತ. ಯಾಕೆಂದ್ರೆ ಆತರ ಇಂಪ್ಯಾಕ್ಟ್ ಮಾಡಿರ್ತಾರೆ. ಅದು ಗುಡ್ ಆರ್ ಬ್ಯಾಡ್ ಏನಾರ ಇರ್ಲಿ, ಜನಗಳ ಮೈಂಡಲ್ಲಿ ಏನಾರ ಇರ್ಲಿ, ಒಳ್ಳೇದಾರ ಇರ್ಲಿ ಕೆಟ್ಟದಾರ ಇರ್ಲಿ, ಏನಾರ ಇರ್ಲಿ, ಗುಡ್ ಆರ್ ಬ್ಯಾಡ್ ಯಾವಾಗ್ಲೂ ಇದ್ರಲ್ಲಿ ಇರ್ಬೇಕು ಅಂತಾರಲ್ಲ, ಏನೋ ಟ್ರೆಂಡಿಂಗ್ ಅಲ್ಲಿ ಇರ್ಬೇಕು ಯಾವಾಗ್ಲೂ ಅಂತ ದರ್ಶನ್ ಸರ್ ಹೇಳ್ತಾರಲ್ಲ ಹಂಗೆ, ಯಾವಾಗ್ಲೂ ಗುಡ್ ಆರ್ ಬ್ಯಾಡ್ ಒಟ್ನಲ್ಲಿ ಜನಗಳ ತಲೆಯಲ್ಲಿ ಇರ್ಬೇಕು, ಜನಗಳ ತಲೆಯಲ್ಲಿ ಇಟ್ಕೊಂಡಿರ್ತಾರೆ. ಆ ತರಕ್ಕೆ ಇವ್ರು ಮಾಡ್ತಾರೆ. ಈಗ ಮಂಜಣ್ಣ ಮಾಡ್ತಿರೋದೇನು, ಯಾರು ಸ್ಟ್ರಾಂಗ್ ಆಗಿದ್ದಾರೆ ಅವ್ರನ್ನ ಟಾರ್ಗೆಟ್ ಮಾಡ್ತಾರೆ, ಅವ್ರ ವಿರುದ್ಧ ಒಂದ್ ಸ್ವಲ್ಪ ರೂಢಾಗೋ ಅಥವಾ ಏನೋ ಒಂದು ಕಾರಣಗಳನ್ನ ಕೊಡ್ತಾರೆ. ಆ ಸ್ಟ್ರಾಂಗ್ ಆಗಿದ್ದರೆ ಸುಮ್ನಿರಲ್ವಲ್ಲ, ಗೊತ್ತಲ್ಲ ಅವರಿಗೆ ಸುಮ್ನಿರಲ್ಲ ಅಂತ. ಅವ್ರು ಅವಾಗ ಜಗಳ ಶುರು ಮಾಡ್ತಾರೆ. ಆ ಜಗಳದಲ್ಲಿ ಮಂಜಣ್ಣನೂ ಹೈಲೈಟ್ ಆಗ್ತಾರೆ. ಆ ಹೂವಿನ ಜೊತೆ ನಾರು ಏನೋ ನಾರು ಸ್ವರ್ಗ ಸೇರ್ತು ಅಂತಲ್ಲ ಏನೋ ಹೇಳ್ತಾರಲ್ಲ, ಆ ತರ ಅವರು ಹೈಲೈಟ್ ಆಗ್ಬಿಡ್ತಾರೆ. ಈಗ ಒಳಗಡೆ ಹೋಗಿರೋ ಶೋಭಾ ಶೆಟ್ಟಿ ಅವರು ಸ್ಟ್ರಾಂಗ್ ಅನ್ನುವಂಥದ್ದು ಮಂಜಣ್ಣಗೆ ಅರಿವಾಗಿದೆ. I mean Shobha Shetty strong ಅನ್ನೋದ್ರಲ್ಲಿ ಯಾವುದೇ ರೀತಿ ಅನುಮಾನ ಇಲ್ಲ. ಶೋಭಾ ಶೆಟ್ಟಿ ಸ್ಟ್ರಾಂಗ್ ಅಂತ ಗೊತ್ತು, ಅದಕ್ಕೆ ಶೋಭಾ ಶೆಟ್ಟಿನ ಇವಾಗ ಟಾರ್ಗೆಟ್ ಮಾಡಿದ್ದಾರೆ. ಅವ್ರ ಬಗ್ಗೆ ಏನೋ ಆ, ನೋಡಿದ್ರಲ್ಲ, ಅದರಲ್ಲಿ ಯಾರು ಉತ್ತಮ, ಯಾರು ಕ್ಯಾಪ್ಟನ್ಸಿಗೆ ಇದು ಅಂತ ಚೂಸ್ ಮಾಡಿದ್ದಾರೆ. ಯಾರು ಅಂದ್ರೆ ನಾಯಕತ್ವಕ್ಕೆ ಯಾರು ಇದು ಅರ್ಹರು, ಯಾರು ಅರ್ಹರಲ್ಲ ಅನ್ನೋದಕ್ಕೆ ಆ ವಿಷಯದಲ್ಲಿ ಜಗಳ ಮಾಡ್ಕೊಂಡ್ರು. ಓಕೆ, ಜಗಳ ಮಾಡ್ಲಿ ಅಂತಾನೆ ತಾನೇ ಕಳ್ಸಿರೋದು ಶೋಭಾ ಶೆಟ್ಟಿ ಅವ್ರನ್ನ, ಜಗಳ ಮಾಡಿದ್ದಾರೆ. ಈಗ ಮಂಜಣ್ಣನು ಅದೇ ಕೆಲಸ ಮಾಡ್ತಾರೆ, ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ ಇವಾಗ. ಇವರು ಯಾರೋ ಶೋಭಾ ಶೆಟ್ಟಿ ಅವರು ಮಂಜಣ್ಣನ ಟಾರ್ಗೆಟ್ ಮಾಡ್ಕೊಂಡೆ ಒಳಗಡೆ ಬಂದಿದ್ದಾರೆ. ಆಲ್ರೆಡಿ ಅವ್ರು ಹೇಳಿದ್ರು ಯಾರ ಜೊತೆ ಫ್ರೆಂಡ್ಶಿಪ್ ಮಾಡಲ್ಲ ಅಂದ್ರೆ ಮಂಜಣ್ಣನ ಜೊತೆ ಫ್ರೆಂಡ್ಶಿಪ್ ಮಾಡಲ್ಲ, ಫ್ರೆಂಡ್ಶಿಪ್ಪಿಗೆ ಅರ್ಹರೇ ಅಲ್ಲ ಅಂತ ಹೇಳ್ಬಿಟ್ರು. ಆಮೇಲೆ ಈ ಮೋಕ್ಷಿತ ನಾನು ನೋಡ್ದಂಗೆ ಆ ತಪ್ಪು ಕೆಲಸ ಮಾಡ್ತಾ ಇದಾರೆ. ಇಷ್ಟ ದಿವಸ ಜೊತೆಲಿದ್ರು ಆ ಥರ ಅನ್ನಿಸ್ತು. ಓಕೆ, ಅವರ ಫೀಲಿಂಗ್ಸಿಗೆ ಎಲ್ಲ ವ್ಯಾಲ್ಯೂ ಮಾಡ್ಲೇಬೇಕು. ಅವ್ರ ಜೊ ಅವರು ಸೇರ್ಕೊಂಡು ಫ್ರೆಂಡ್ಶಿಪ್ಗೆ ಇವ್ರು ಅರ್ಹರಲ್ಲ ಅನ್ನೋ ಥರ ಕೇಳ್ಬಿಟ್ರು. ನಾನು ಅದಕ್ಕೆ shock ಆಗ್ಬಿಟ್ಟೆ ನಿಜವಾಗ್ಲು. ಬೇರೆಯವ್ರ ಜೊತೆ ಕೂತ್ಕೊಂಡು ಹಿಂದಗಡೆ ಮಾತಾಡ್ತಾ ಇದ್ರು, ಅವ್ರ ಹಂಗೆ ಇವ್ರು ಹಿಂಗೆ ಅಂತ. ಅವ್ರ ಫ್ರೆಂಡ್ಶಿಪ್ ಬಗ್ಗೆನೇ ಅವರೇ ಮಾತಾಡ್ತಾರೆ ಅಂದ್ಮೇಲೆ ಅದು ಯಾವ ರೀತಿಯ ಕನ್ನಿಂಗ್ ಗೇಮ್ ಅಂತ ಅನ್ಸ್ಬಿಡುತ್ತೆ ಅವಾಗ. ನನಗೂ ಅದೇ ಅನ್ಸಿದ್ದು. ಈಗ ಶೋಭಾ ಶೆಟ್ಟಿ ಅವರು ಒಳಗಡೆ ಈಗ ಹೋಗಿದ್ದಾರೆ, ಕಿರಿಕ್ ಶುರು ಮಾಡಿದ್ದಾರೆ. ಇನ್ನೂ ಏನೇನ್ ಮಾಡ್ತಾರೋ ಗೊತ್ತಿಲ್ಲ. ತುಂಬಾ ಕಿರಿಕ್ ಮಾಡ್ತಾರೆ ಅನ್ನೋದು ನನ್ನ ಒಪಿನಿಯನ್ನು, ತುಂಬಾ ಕಂಟೆಂಟ್ ಸಿಗುತ್ತೆ ಅನ್ನೋದು ನನ್ನ ಒಪಿನಿಯನ್ನು. ಕಮೆಂಟ್ ಮಾಡ್ತಾರೋರಿಗೆ ಹೇಳ್ತೀನಿ, ನಾನು ಶೋಭಾ ಶೆಟ್ಟಿ ಬಗ್ಗೆ ಕೆಟ್ಟದ್ ಮಾತಾಡ್ತಿಲ್ಲ, ಶೋಭಾ ಶೆಟ್ಟಿನ ಕೆಟ್ಟರು ಅಂತ ಹೇಳ್ತಾ ಇಲ್ಲ ನಾನು, ಕಿರಿಕ್ ಮಾಡ್ತಾರೆ ಅಂತ ಹೇಳ್ತಾ ಇದೀನಿ. ತುಂಬಾ ಕಿರಿಕ್ ಮಾಡ್ತಾರೆ, ತುಂಬಾ ಎಂಟರ್ಟೈನ್ಮೆಂಟ್ ಸಿಗುತ್ತೆ, ತುಂಬಾ ಕಂಟೆಂಟ್ ಸಿಗುತ್ತೆ, ಅದನ್ನೇ ಹೇಳ್ತಾ ಇದೀನಿ ಅಷ್ಟೇ. ಅಷ್ಟು ಬಿಟ್ರೆ ನಾನು ಶೋಭಾ ಶೆಟ್ಟಿ ಬಗ್ಗೆ ಕೆಟ್ಟದ್ ಮಾತಾಡ್ಬೇಕು ಅನ್ನುವಂಥ ಯಾವುದೇ ಆಸೆ ಇಲ್ಲ ನನಗೆ. ನಾನು ಯಾಕೆ ಆಸೆ ಪಡ್ಲಿ? ನಾನು ಬಿಗ್ ಬಾಸ್ ನೋಡ್ತಾ ಇರ್ತೀನಿ, ಡೈಲಿ ನೋಡ್ತೀನಿ, ಒಂದು ನಿಮಿಷನೂ ಬಿಡ್ದಂಗೆ ನೋಡ್ತೀನಿ, ಮಿಸ್ ಮಾಡ್ದಂಗೆ ನೋಡ್ತೀನಿ ಅದನ್ನ. ಒಂದ್ ವೇಳೆ ಇವತ್ತು ನೋಡಿಲ್ಲ ಅಂತಂದ್ರೆ ಮಾರನೇ ದಿವಸ ಬೆಳಗ್ಗೆನಾದ್ರೂ ನೋಡೇ ನೋಡ್ತೀನಿ. ನಾನು ಮೊಬೈಲಲ್ಲಿ ನೋಡೋದು, ಮಾರನೇ ದಿವಸ ಬೆಳಗ್ಗೆನಾದ್ರೂ ನೋಡೇ ನೋಡ್ತೀನಿ. ಅದರಿಂದ ಕಂಟೆಂಟ್ ಸಿಕ್ಕರೆ ನಮಗೆ ಒಳ್ಳೇದಲ್ವಾ? ಜಗಳ ಆಡ್ಲಿ ಏನೇ ಆಡ್ಲಿ, ನಮ್ಮ ಜ ಮನುಷ್ಯರಿಗೆ ಏನು ಅಂದ್ರೆ ಜಗಳ ಆಡ್ದಷ್ಟು ಚರ್ಚೆ ಮಾಡೋ ಆಸೆ, ಏನಾಗಿದೆ ಏನಾಗಿರ್ಬೋದು ಅನ್ನುವಂಥ ಕ್ಯೂರಿಯಾಸಿಟಿ, ಕ್ಯೂರಿಯಸ್ ಆಗ್ಬಿಡ್ತೀವಿ, ಏನಾಗಿರ್ಬೋದು, ಏನೋ ಆಗಿದೆ ಆ ಥರ ಕ್ಯೂರಿಯಸ್ ಆಗ್ಬಿಡ್ತೀವಿ. ಜಗಳ ಅಂತಂದ್ರೆ ಎಲ್ಲರಿಗೂ ಇಷ್ಟ. ಆದ್ರೆ ಹೇಳ್ಬೇಕಾದ್ರೆ ಏನಂತಾರೆ, ಓ ಬಿಗ್ ಬಾಸ್ ಜಗಳ ಯಾಕೆ ನೋಡಕ್ ಹೋಗ್ತೀರಾ, ನೋಡ್ಬಾರ್ದು, ಯಾಕೆ ನೋಡ್ಬೇಕು, ಅದ್ರಲ್ಲಿ ಏನ್ ಸಿಕ್ಕುತ್ತೆ ಮೆಸೇಜು ಅಂತಾರೆ. ಏನ್ ಸಿಗ್ಬೇಕು ಬದ್ನೆಕಾಯಿ ಮೆಸೇಜ್ ಏನು ಸಿಗಲ್ಲ ಯಾರಿಗೆ, ಯಾವ್ದ್ರಲ್ಲಿ ಏನು ಮೆಸೇಜ್ ಸಿಗಲ್ಲ. ಒಂದ್ ವೇಳೆ ಸಿಕ್ಕಿದ್ರು ತಗೊಂಡ್ ಯಾರು ಏನೂ ಮಾಡಲ್ಲ. ನೋಡೋಣ, ಶೋಭಾ ಶೆಟ್ಟಿ ಅವರು ಒಳಗಡೆ ಇದ್ದಾರೆ, ಈಗ ಒಳಗಡೆ ಇದ್ದು ಕಿರಿಕ್ ಸ್ಟಾರ್ಟು ಮಾಡಿದ್ದಾರೆ, ಮಂಜಣ್ಣನ ಟಾರ್ಗೆಟು ಮಾಡಿದ್ದಾರೆ, ಮಿಕ್ಕವ್ರು ಸೈಲೆಂಟ್ ಆಗಿ ಕೂತಿದ್ದಾರೆ. ಪಾಪ ನಮ್ಮ ಹನುಮಂತು ಮತ್ತೆ ಧನರಾಜ್ ಅವರು ನೋಡಿದ್ರೆ ಹುಚ್ಚಿ ಬರುತ್ತೆ ಅಂದ್ಬಿಟ್ರು. ಅದು ನೋಡಿ ಇವ್ರ ಕಡೆ ನಗು ಬಂತು, ಇನ್ನೊಂದ್ ಕಡೆ ಬೇಜಾರಾಯ್ತು. ಆಮೇಲೆ ಭವ್ಯ ಅವರು ಹನುಮಂತನ ನಾಮಿನೇಟ್ ಮಾಡಿದ್ದಾರೆ, ಇದು ಯಾವ ರೀಸನ್ ಹೇಳ್ತಾರೋ? ನಿಂದು ನೀನ್ ಹೇಳು, ನಂದು ನಾನು ಹೇಳ್ತೀನಿ ಅಂದ್ರೆ ಏನ್ ತಪ್ಪು? ಈಗ ಮಾಡಿರೋದನ್ನೇ ತಾನೇ ಹೇಳೋದು, ಮಾಡದೇ ಇದ್ದಿದ್ದನ್ನ ಹೇಳಿದ್ರೆ ಅವ್ರು ಹೇಳ್ದಿರೋದ್ರಲ್ಲಿ ಏನೋ ವ್ಯತ್ಯಾ ಅರ್ಥ ಇದೆ. ಅವ್ರು ನೀನ್ ಮಾಡಿರೋದು ನಿನ್ ಕಣ್ಮುಂದೆ ಎಲ್ಲರಿಗೂ ಗೊತ್ತು, ನಿನಗೂ ಗೊತ್ತು ನೀನ್ ಮಾಡಿರೋದು, ಅದನ್ನೇ ನಾನು ಹೇಳ್ತಾ ಇದ್ದೀನಿ. ನಾನ್ ಮಾಡಿರೋದು ಏನಾರು ಇದ್ರೆ ಹೇಳು ಅಂತಂದ್ರೆ ಅದಕ್ಕಿಂತ ಎಕ್ಸ್ಪ್ಲೇನ್ ಬೇಕಾ ಮನುಷ್ಯಗೆ? ಯಾರಿಗಾರ ಎಕ್ಸ್ಪ್ಲೇನ್ ಬೇಕಾ? ಅದಕ್ಕಿಂತ ಅದಕ್ಕಿಂತ ಬೇರೆ ಎಕ್ಸ್ಪ್ಲೇನ್ ಬೇಕಿಲ್ಲ. ಈ ಭವ್ಯ ಅವರ ಬಿಹೇವಿಯರ್ ಅಂದ್ರೆ ಅವರ ಏನೋ ಅವ್ರ ಗುಣದ ಬಗ್ಗೆ ನಾನು ಮಾತಾಡ್ತಿಲ್ಲ, ಅವ್ರು ನಡ್ಕತಿರೋ ರೀತಿ ಬಿಗ್ ಬಾಸ್ ಒಳಗಡೆ ತಾನೇ ಸುಪ್ರೀಮು ಅನ್ಕೊಬಿಟ್ಟಿದ್ದಾರೆ. ಆ ಸುಪ್ರೀಮೆಸಿಯಿಂದ ಆಚೆ ಬರ್ಬೇಕು ಅವ್ರು, ಯಾರೇ ಆಗ್ಲಿ. ನಾನ್ ಸುಪ್ರೀಂ ಅನ್ನೋ ತರಕ್ಕೆ ಯಾರು ತೋರ್ಸ್ಕೊಂಡಿದ್ರೆ ಅವರೆಲ್ಲ ಬಿದ್ದು ಮಣ್ಣಾಗಿ ಹೋಗಿದ್ದಾರೆ ಬಿಗ್ ಬಾಸ್ ಅಲ್ಲಿ. ಈಗ ಭವ್ಯ ಅವ್ರು ಮಾಡ್ತಾರೋದು ಅದೇ, ತ್ರಿವಿಕ್ರಮ್ ಮಾಡ್ತಾರೋದು ಅದೇ. ತ್ರಿವಿಕ್ರಮ್ ಏನೋ ನಾನ್ ದೊಡ್ಡ ಆಲ್ರೆಡಿ ನಾನು ಬಿಗ್ ಬಾಸ್ ಗೆದ್ಬಿಟ್ಟಿದ್ದೀನಿ, ನಾನೇ ಬಿಗ್ ಬಾಸ್ ವಿನ್ನರ್ ಅಂತ ಮೈಂಡಲ್ಲಿ ಫಿಕ್ಸ್ ಆಗಿರೋ ಆ ತರ ಕಾಣಿಸ್ತಾ ಇದೆ. ಕಾಂಪಿಟೇಟರ್ ಇದ್ದಾರನ್ನ ಇಬ್ರು ಆಚೆ ಕಳಿಸ್ಬಿಟ್ರು, ಎಲ್ಲಾರು ಸೇರ್ಕೊಂಡು ಮನೆಯವರೆಲ್ಲ ಸೇರಿಸಿ ಸೇರಿ ಇವಾಗ ಇದ್ ಮಾಡ್ತಿದ್ದಾರೆ. ನೋಡೋಣ. ಈಗ ಬ ಯಾರು ಶೋಭಾ ಶೆಟ್ಟಿ ಅವರು, ನಾನು ಈಗ ಸದ್ಯಕ್ಕೆ ಬಿಗ್ ಬಾಸ್ನ ಒಪ್ಪು ಟಿ ಆರ್ ಪಿಗೆ ಶೋಭಾ ಶೆಟ್ಟಿ ಅವರು. ರಜತ್ ಅವರಿಂದ ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ಲ, ಏನ್ ಮಾಡ್ತಾರೋ ಗೊತ್ತಿಲ್ಲ. ನೋಡೋಣ ರಜತ್ ಅವ್ರು ಏನ್ ಮಾಡ್ತಾರೆ, ಶೋಭಾ ಶೆಟ್ಟಿ ಅವ್ರು ಏನ್ ಮಾಡ್ತಾರೆ, ಆಲ್ರೆಡಿ ಇರುವಂತವ್ರು ಏನ್ ಮಾಡ್ತಾರೆ.
ನಿಮ್ಮ ಒಪಿನಿಯನ್ನ ಕಮೆಂಟ್ ಮಾಡಿ ಹೇಳಿ. ನನಗೆ ಶೋಭಾ ಶೆಟ್ಟಿ ಆಗಿರ್ಬೋದು, ಎಲ್ಲರೂ ಒಂದೇ ನಮಗೆ. ಯಾರು ಏನು ಹೆಚ್ಚಲ್ಲ, ಯಾರೇನು ಕಮ್ಮಿ ಅಲ್ಲ. ನಿಮ್ಮ ಒಪಿನಿಯನ್ ಏನು ಅಂತ ಕಮೆಂಟ್ ಮಾಡಿ ಹೇಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much, bye.
Yeah.